ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ದೇಶದ ಮೇಲೆ ಹೇರಿದ್ದ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ದಾಂಡೇಲಿಯಲ್ಲಿ ಮಂಗಳವಾರ ಪೋಸ್ಟರ್ ಅಭಿಯಾನ ನಡೆಸಲಾಯಿತು. ಬಿಜೆಪಿ ಜಿಲ್ಲಾ ಕೈಗಾರಿಕಾ ಪ್ರಕೋಷ್ಠದ ಸಹಸಂಚಾಲಕರಾದ ಶಿವಾನಂದ ಗಗ್ರಿ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಲ್ಲಿ ಈಗಾಗಲೇ ನೂರಾರು ಬಾರಿ ತಿದ್ದುಪಡಿ ಮಾಡಲಾಗಿದೆ. ತಿದ್ದುಪಡಿ ಮಾಡಿರುವುದರಲ್ಲಿ ಸಿಂಹಪಾಲು ಕಾಂಗ್ರೆಸ್ ಪಕ್ಷದ್ದಾಗಿದೆ. ಆದರೆ ಕಾಂಗ್ರೆಸ್ ಪಕ್ಷ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿರುವುದು ತಮ್ಮ ಸ್ವಾರ್ಥಕ್ಕೆ ಮಾತ್ರ. ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯ ಅವರು ಜನತೆಗೆ ತಪ್ಪು ಮಾಹಿತಿ ನೀಡಿ ದಾರಿ ತಪ್ಪಿಸುತ್ತಿದ್ದಾರೆ. ಇಂದಿರಾ ಗಾಂಧಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿ ಸಂವಿಧಾನದಲ್ಲಿ ತಿದ್ದುಪಡಿ ತಂದು ತಮ್ಮ ಅಧಿಕಾರವನ್ನು ಮುಂದುವರೆಸಿದರು ಎಂದರು. ಈ ಸಂದರ್ಭದಲ್ಲಿ ಯುವ ಮೋರ್ಚಾ ಅಧ್ಯಕ್ಷ ಪವನ್ ಕೊಂಡೂರ್, ಉಪಾಧ್ಯಕ್ಷರುಗಳಾದ ನಮನ್ ಶೆಟ್ಟಿ, ವೇಣುಗೋಪಾಲ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶೆಟ್ಟಿ, ಕಾರ್ಯದರ್ಶಿ ವಿಷ್ಣು ನಾಯರ್, ಜಿಲ್ಲಾ ಪ್ರಮುಖ ಸುಧಾಕರ್ ರೆಡ್ಡಿ ಮತ್ತು ಯುವ ಮೋರ್ಚಾ ಸದಸ್ಯರುಗಳಾದ ಶ್ಯಾಮ್ ಹಕ್ಕಲ್, ಸಂದೀಪ್ ನಾಯ್ಕ್, ಪ್ರದೀಪ್ ನಾಯಕ್, ರಾಮ್ ನಾಯಕ್, ರಾಜೇಶ್ ಉಪ್ಪರ್, ಮಹೇಶ್ ಲಮಾಣಿ, ವಿನಾಯಕ್ ರಾಯಬಾಕರ್ ಸೇರಿದಂತೆ ಅನೇಕರು ಇದ್ದರು.
ತುರ್ತು ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿ ಸಂವಿಧಾನದಲ್ಲಿ ತಿದ್ದುಪಡಿ ತಂದು ಅಧಿಕಾರವನ್ನು ಮುಂದುವರಿಸಿಕೊಂಡ್ರು. ಶಹಾಬಾನು ಪ್ರಕರಣದಲ್ಲಿ ಅವರಿಗೆ ಮೇಂಟೆನೆನ್ಸ್ ಕೊಡಬೇಕಾದ್ರೆ ಒಂದು ಸುಪ್ರೀಂ ಕೋರ್ಟಿಂದ ಆದೇಶ ಆದ ಮೇಲೆ ಅದನ್ನು ಸಂವಿಧಾನದಲ್ಲಿ ಅದ್ರ ಅದರಲ್ಲೂ ಬದಲಾವಣೆ ಮಾಡಿದ್ದಾರೆ. ಈ ರೀತಿ ಕಳೆದ ಎಪ್ಪತ್ತು ವರ್ಷದಲ್ಲಿ ನೂರ ಆರು ಬಾರಿ ಸಂವಿಧಾನದಲ್ಲಿ ಬದಲಾವಣೆ ಆಗಿದೆ. ಈ ಈ ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ಸಂವಿಧಾನ ಬದಲಾವಣೆ ಬಗ್ಗೆ ಒಂದು ದೊಡ್ಡ ಗುಲ್ಲೆಬ್ಸಿದ್ರು. ಈಗ ನಮ್ಮೆಲ್ಲ ಹಕ್ಕು ಬೇಕಂತ ಹೇಳಿದ್ರೆ ಪಾರ್ಲಿಮೆಂಟಲ್ಲಿ ನಾವು ಎಮ್ ಎಲ್ ಎನೋ ಎಂ ಪಿಗಳನ್ನು ಆರಿಸಿ ಕಳಿಸಿದ್ರೆ ಅಲ್ಲಿ ಕೆಲವೊಂದು ಜನರಿಗೆ ತಕ್ಕಂಥದ್ದು ಒಂದು ಕೆಲವೊಂದು ಬದಲಾವಣೆಗಳನ್ನು ತರಬೇಕಾಗ್ತದೆ. ಯುವಕರನ್ನ ಯಾವ ರೀತಿ ಅವ್ರಿಗೆ ಮುಂದೆ ಒಂದು ಒಳ್ಳೆ ಸಿಟಿಸನ್ ಆಗಿ ಬೆಳೆಸಬೇಕು. ಸೊ ಈ ಸಂವಿಧಾನ ಭಾರತೀಯ ಜನತಾ ಪಾರ್ಟಿಗೆ ಸಂವಿಧಾನ ಬದಲಾವಣೆ ಮಾಡ್ತಾರೆ, ಇವ್ರು ಬಂದ್ರೆ ಮೆಜಾರಿಟಿಲಿ ಬಂದ್ರೆ ಸಂವಿಧಾನದಲ್ಲಿ ತಿದ್ದುಪಡಿ ತರ್ತಾರೆ ಅಂತೇಳಿ. ಜನರಿಗೆ ಏನೇನು ಅವಶ್ಯಕತೆ ಇದೆಯೋ ಮಾನ್ಯ ನಮ್ದು ಅಂಬೇಡ್ಕರ್ ಅವರೊಂದು ಸಂವಿಧಾನ ಮಾಡಿದ್ದಾರೆ. ಅದ ಆಗೀಗ ಎಪ್ಪತ್ತು ವರ್ಷ ಆಯ್ತು. ಜನಸಂಖ್ಯೆನೂ ಒಂದು ನೂರ ಐವತ್ತು ಕೋಟಿಗೂ ಇವಾಗ ಬೆಳೀತಾ ಇದೆ. ಆಗ ಅವಾಗಿನ ಸಂವಿಧಾನ ಬದಲಾವಣೆ ಆಗ್ತಾ ಇದೆ. ಬಟ್ ಇವತ್ತು ಕಾಂಗ್ರೆಸ್ಗರು, ಇವತ್ತು ರಾಹುಲ್ ಗಾಂಧಿ ಆಗ್ಲಿ, ಸಿದ್ದರಾಮಯ್ಯ ಅವರು ಇಡೀ ರಾಜ್ಯದ ಜನರಿಗೆ ತಪ್ಪು ಹಾದಿ ತೋರಿಸ್ತಾ ಇದ್ದಾರೆ. ಅವ್ರಿಗೆ ಸರಿಯಾಗಿ ತಿಳುವಳಿಕೆ ಕೊಡ್ತಾ ಇಲ್ಲ. ಒಂದು ಸಣ್ಣ ಮಕ್ಕಳ ತರ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಜನರಿಗೆ ಸುಳ್ಳು ಹೇಳ್ತಾ ಇದ್ದಾರೆ ಇವರು. ಇವರು ಸಿದ್ದರಾಮಯ್ಯ ಆಗ್ಲಿ, ರಾಹುಲ್ ಗಾಂಧಿ ಆಗ್ಲಿ ಸಂವಿಧಾನ ಬಗ್ಗೆ ಸುಳ್ಳು ಹೇಳ್ತಾ ಇದ್ದಾರೆ ಇವತ್ತು.
ಬಾಲಕಾರ್ಮಿಕ ಪದ್ಧತಿಯು ಒಂದು ದೊಡ್ಡ ಸಾಮಾಜಿಕ ಪಿಡುಗಾಗಿದೆ. ಶಿಕ್ಷಣ ಕಲಿಯುವ ವಯಸ್ಸಿನಲ್ಲಿ ಮಕ್ಕಳನ್ನು ಕೆಲಸಕ್ಕೆ ಬಳಸಿಕೊಳ್ಳುವುದು ಒಂದು ಹೀನ ಸಂಸ್ಕೃತಿ. ತಂದೆ ತಾಯಿಗಳು ತಪ್ಪದೆ ಮಕ್ಕಳನ್ನು ಶಾಲೆಗೆ ಸೇರಿಸಿ ಮಕ್ಕಳ ಭವಿಷ್ಯ ಉಜ್ವಲಗೊಳಿಸಬೇಕಾದ ಜವಾಬ್ದಾರಿ ಅರಿಯಬೇಕಾಗಿದೆ ಎಂದು ದಾಂಡೇಲಿಯ ಜೆಎಂಎಫ್ಸಿ ನ್ಯಾಯಾಲಯದ ಸಿವಿಲ್ ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರ್ ಹೇಳಿದರು.
ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಕಾರ್ಮಿಕ ಇಲಾಖೆ ಮತ್ತು ಜನತಾ ವಿದ್ಯಾಲಯದ ಆಶ್ರಯದಲ್ಲಿ ಜನತಾ ವಿದ್ಯಾಲಯ ಆವರಣದಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ಪ್ರಯುಕ್ತ ಮಂಗಳವಾರ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜನತಾ ವಿದ್ಯಾಲಯದ ಪ್ರಾಂಶುಪಾಲರಾದ ಎಂಬಿ ಅರವಳ್ಳಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಬಡತನದ ಕಾರಣಕ್ಕಾಗಿ ಕೆಲವು ಪಾಲಕರು ತಮ್ಮ ಮಕ್ಕಳನ್ನು ಕೆಲಸಕ್ಕೆ ಕಳುಹಿಸುತ್ತೇವೆ ಎಂದು ವಾದಿಸುತ್ತಾರೆ. ಆದರೆ ಇದು ತಪ್ಪು. ತಂದೆ ತಾಯಿಗಳು ಕಷ್ಟಪಟ್ಟು ಮಕ್ಕಳನ್ನು ಓದಿಸಿದರೆ ಮಾತ್ರ ಅವರ ಭವಿಷ್ಯ ಉಜ್ವಲ ಉಜ್ವಲವಾಗಲು ಸಾಧ್ಯ ಎಂದರು. ಮುಖ್ಯ ಅತಿಥಿಗಳಾಗಿ ಯಲ್ಲಾಪುರ ಉಪವಿಭಾಗದ ಕಾರ್ಮಿಕಾಧಿಕಾರಿ ವೀಣಾ ಮಸ್ತಿ, ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ಐಸಿ ನಾಯ್ಕ್, ಹಿರಿಯ ವಕೀಲ ವಿಆರ್ ಹೆಗಡೆ, ದಾಂಡೇಲಿ ವೃತ್ತ ಕಾರ್ಮಿಕ ನಿರೀಕ್ಷಕರಾದ ಚೇತನ್ ಕುಮಾರ್ ಹುಕುಮನಗರ, ವಕೀಲರಾದ ವಿವೈ ಲಕ್ಷೆಟ್ಟಿ ಪಾಲ್ಗೊಂಡಿದ್ದರು. ಜನತಾ ವಿದ್ಯಾಲಯದ ಶಿಕ್ಷಕ ಜಯದೇವ್ ಕುಮಾರ್ ಸಿರಿಗ್ರೆ ನಿರೂಪಿಸಿದರು.